ಸ್ಟೇ ಆಗ್ತಿರೋ ರೂಮ್ ಇದು ಚೆನ್ನಾಗಿದೆ. ಅವ್ರು ನೋಡಿ ಹೋಗ್ತಿದಾರೆ ಲಗೇಜ್ ತಗೊಂಡು. ಬಟ್ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಇವತ್ತು ನೈಟು ಇಲ್ಲೇ ಸ್ಟೇ ಆಗ್ತೀವಿ. ರೆಸಾರ್ಟ್ ಥರ ಇದೆ, ಚೆನ್ನಾಗಿದೆ. ನಮಗೆಲ್ಲ ತುಂಬ ಇಷ್ಟ ಆಯ್ತು. ಮನ್ ಮುದ್ದು ಕಮಿಯರ್ ಬಾ ಬಾ ಬಾ, ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಬರೋಣ ಬಾ, ಬೀಚಿಗೆ ಹೋಗೋಣ ಬಾ. ಗೀತರೆಲ್ಲ ಹೋಯ್ತವ್ರೆ ರೆಡಿ ಬೀಚಿಗೆ. ಬನ್ನಿ ಗಾಯ್ಸ್, ಬೀಚ್ಗೆ ಹೋಗೋಣ. ಮಧು, ಗೀತಾ, ಧನು
ಇಲ್ಲಿ ಇರಿ, ಇಲ್ಲಿ ಇರಿ, ಲಾಕ್ ಬೇಕಲ್ವಾ?
ಹೇಗೆ ಕಾಣಿಸ್ತಿದೆ ಡ್ರೆಸ್? ಚೆನ್ನಾಗಿದೆಯಾ? ಬನ್ನಿ ಬೀಚ್ಗೆ ಹೋಗೋಣ. ಸಖತ್ತಾಗಿದೆ. ಬೀಚಲ್ಲಿ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾವ ಥರ ಎಂಜಾಯ್ ಮಾಡ್ತೀವಿ ಅಂತ ತೋರಿಸ್ತೀವಿ ನಿಮ್ಗೂ. ಓಕೆ ನೋಡಿ ಅವರ ಡ್ರೆಸ್ ಎಷ್ಟು ಚೆನ್ನಾಗಿದೆ ಅಂತ. ಗೀತಾ ಸೇ ಹಾಯ್. ಧನು ಇವಳು ಎಲ್ಲಿಂದ ಇಟ್ಕೊಂಡು
ಹಾಯ್. ಇವೆಲ್ಲ ಗೀತೆ ಇಲ್ಲ ಅಂತ ಗೀತಾ.
ಇವಳು ಇವಳು ಫಾರಿನ್ ಲೇಡಿ.
ಹಾಯ್.
ನಾನು ಯಾರು ಅಂತ ನೀವೇ ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಿದ್ದೀನಿ ಅಂತ. ಅವಳು ಧನು, ನೀನು ಎಲ್ಲಿಂದ ಬಂದಿರೋದು ಧನು?
ಬ್ಯಾಂಗ್ಳೂರ್, ಇಲ್ಲೇ ಪಕ್ಕದೂರು ಪಕ್ಕದೂರು ಪಕ್ಕದೂರು
ಪಕ್ತೂರ್ ಮಳವಳ್ಳಿ.
ಮಳವಳ್ಳಿ ಅವಳು.
ಗೊತ್ತಿಲ್ಲ, ಬಾಯಿಗೆ ಬಂದಿದ್ದು ಹೇಳ್ದೆ. ಫೋಟೋಶೂಟ್ ನಡೀತಾ ಇದೆ. ಇವಳು ಎಷ್ಟು ಡ್ರೆಸ್ ಮಾಡ್ಕೊಂಡು ಹೋಗ್ತಿ ಅಂತ ಎಂತ ಬಟ್ಟೆ ತಂದಿದ್ದೀನಿ, ಕಾಂಚಿ ಪಿಂಜಿ ಡ್ರೆಸ್ ತಂದಿದ್ದೀನಿ, ಕಾಂಚಿ ಪಿಂಜಿ ಡ್ರೆಸ್ ತಂದಿದ್ದೀನಿ ಅಂದ್ಬಿಟ್ಟು ಗೀತಾ ಎಂತ ಹೆಂಗ್ ಜಿಗಿ ಜಿಗಿ ಅಂತ ಒಳ್ಳೆ ನಾನೇ ಒಳ್ಳೆ ಒಳ್ಳೆ ಕಾಂಚಿ ಪಿಂಜಿ ತರ ರೆಡಿ ಆಗಿರೋದು ನೋಡಿ.
ಎಲ್ಲೊಂದು ಚರಿ ಚರಿ ಎಲ್ಲೋದ್ಲ? ಚರಿ ಕೂಡ. ದಯವಿಟ್ಟು ನನ್ನನ್ನು ನನ್ನನ್ನು ಬಿಟ್ಟು ಬಿಡಿ.
ನೋಡಿ ಹೇಗಿದೆ, ರೆಸಾರ್ಟ್ ತರ ಐತಲ್ಲ, ಚೆನ್ನಾಗೈತೆ ಇದು ರೂಮು. ಇಷ್ಟ ಆಯ್ತಾ? I like it. ಬನ್ನಿ ಬೀಚ್ಗೆ ಹೋಗೋಣ. ಹೋಯ್ತವ್ರೆ, ನನ್ನನ್ನೇ ಬಿಟ್ಬಿಟ್ಟು ಹೋಯ್ತವ್ರೆ ನಾಲ್ಕು ಜನ. ನನ್ನ ಮಗಳು ನೋಡಲ್ಲಿ. ಬೀಚ್ ಎಂಟ್ರಿ ಅಲ್ಲ, ಆಮೇಲೆ ಆಟಾಡೋಣ. ಫಸ್ಟ್ ಐಲ್ಯಾಂಡಿಗೆ ಹೋಗ್ಬಿಟ್ಟು ಬರೋಣ ಬಾ, ಕತ್ಲಾಗೋದ್ಕೆ. ಬೀಚ್ ಅಲ್ಲಿ ಹೋಗೋಣ.
ಅಲ್ಲಿ
ಅಲ್ಲಿಗೆ
ಎಲ್ಲೊಂದು
ಎಲ್ಲೋದ್ರು ಗೀತನದನ್ನು ಕಾಣಿಸ್ತಾ ಇಲ್ವಲ್ಲ?
ಸೀತಾ ಮನು ಎಲ್ಲೊಂದು.
ಇದು ಇದೆಷ್ಟೇ ಮಳ್ಳು, ಎಷ್ಟು ಸಾಫ್ಟ್ ಆಗಿದೆ ಇದು.
ಹ್ಮ್ ಅಲ್ಲಿದ್ದಾರೆ ಅಲ್ಲಿದ್ದಾರೆ, ಅಲ್ಲಿ ಹೋಗ್ಬೇಕು.
ಮಳ್ಳಲ್ಲ ಇದು, ಸಣ್ಣ ಸಣ್ಣ ಮಣ್ಣು. ವಾವ್ ಹಾಗೈತೆ ನೋಡಿ. ಈ ಮಣ್ಣಂತೂ ಎಷ್ಟು ನೈಸ್ ಆಗಿದೆ ಅಂದ್ರೆ ನನಗೆ ಇಷ್ಟ ಆಯ್ತು. Malpe beach. ಬನ್ನಿ ಐಲ್ಯಾಂಡಿಗೆ ಹೋಗ್ಬಿಟ್ಟು ಬರೋಣ. ಒಂಟೆ ಇದೆ, ಒಂಟೆಲ್ಲ ಸವಾರಿ ಹೋಗೋಣ ಅಂತ ಅನ್ಕೊಂಡಿದ್ವಿ ಗಾಳಿಪಟ. ನೋಡೋಣ, ಐಲ್ಯಾಂಡಿಗೆ ಟಿಕೆಟ್ ತಗೋಬೇಕು. ಬನ್ನಿ ಹೋಗಿ ಟಿಕೆಟ್ ತಗೋಣ. ಅಲ್ಲಿ ನಿಂತಿದ್ದಾರೆ ಮನೋನು ಗೀತನು. ಟಿಕೆಟ್ ತಗೊಂಡು ಫಸ್ಟು ಐಲ್ಯಾಂಡಿಗೆ ಝೀ ಅಂತ ಹೋಗ್ಬಿಟ್ಟು ಬರೋಣ. ಫೋರ್ ಹಂಡ್ರೆಡ್ ಐಲ್ಯಾಂಡಾ?
ಹ್ಮ್
ಹಿಂಗೆ ಕರ್ಕೊಂಡು ಕರ್ಕೊಬರೋದಾ? ಒನ್ ಅವರ್ ಅಂತ time spend. One hour four hundred ಒಬ್ರಿಗೆ. ಹಾಂ ಅಲ್ಲ, ನಾವ್ ಇವಾಗ್ಲೇ ಹೋದ್ರೆ ನಮ್ ಲಾ ನಮ್ದು ಎಂಡಿಂಗು. ಬೇಗ ಬನ್ನಿ, ಬೇಗ ಐಲ್ಯಾಂಡ್ಗೆ ಹೋಗೋಣ, ಐಲ್ಯಾಂಡ್ಗೆ ಹೋಗೋಣ. ಐಲ್ಯಾಂಡ್ಗೆ ಹೋಗ್ತಾ ಇದೀವಿ ನೋಡಿ. ಇವಾಗೆಲ್ಲ ಕ್ಯೂ ನಿಂತಿದ್ದಾರೆ. ಏನ್ ಅನ್ನಿಸ್ತೈತೆ?
ಏನು
ಹಾ,
ಫೈನಲಿ ನನ್ನ ಡೆಸ್ಟಿನೇಷನ್
ಡೆಸ್ಟಿನಿಲಿ ರೀಚ್ ಆಯ್ತಾ? ವಾವ್, ನನ್ಗೂ ಹಂಗೆ ಅನ್ನಿಸ್ತೈತೆ, ಖುಷಿ ಆಯ್ತೈತೆ.
ನಂಗೆ
ನಿನಗೂ ಕಿರ್ಚು ಬಂತ ಇಲ್ಲ ನೋಡು ಮತ್ತೆ ಹೆಂಗೈತೆ.
ಮಗೇನು ಮಗೇನು
ವಾವ್, ಒಂದಾ
ಅಲ್ಲಿ ಹೋಗತ್ತಿಲ್ಲ.
ನನ್ನ ಮಗಳಿಗೆ ತೋರಿಸ್ತೆ. ವಾವ್, ಏ ಏ ಐಲ್ಯಾಂಡಿಗೆ ಬಂದು ಬರೀ. ಓ ಓ ನಿಧಾನಕ್ಕೆ ಹೋಯ್ತೈತೆ. Wow,
देखो बहुत सारे पेबल्स हैं, हम लोग यहाँ से पेबल्स लेगा।
this is island. Island ಬಂದ್ವಿ. ಇದೇ ಬೋಟಲ್ ಬಂದಿದ್ದು ನೋಡಿ, ಹೆಂಗ್ ಕಾಣಿಸ್ತಾ ಇದೆ. ಇರು ಇರು, ನೀ ಶೂ ಬಿಚ್ಚುತ್ತೀನಿ ಇರು. ಕಮನ್ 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 ಬಬ್ಬೆ ಬ ಬ ಬ ಬ ಬಂತು ಬಂತು, ವಾಟರ್ ಬಂತು, ವಾಟರ್ ಬಂತು, ವಾಟರ್ ಬಂತು, ವಾಟರ್ ಬಂತು. ಮತ್ತೆ ಬಿದ್ದು.
ಮತ್ತೆ ಯಾಕೆ
ಏ ನಿಧಾನ ಕಣೆ.
ಒಂದೇ ಗಿಡ ನಾನು
ಚಿನ್ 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 ಚಿನ್. ಸರಿ, ಇಲ್ಲಿ ನೋಡು, ಹಿಂಗೆ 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 ಮಾಡು, ಹಿಂಗೆ ಮಾಡು. ಏ ಏ ಏ ಏ ಏ ಏ ಬಂತು ಬಂತು, ವಾಟರ್ ಬಂತು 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 ಬಂತು. ಏ ಐತೆ. ಧನು, are you happy? Geetha? ಏ ಇದು ಏನಿಲ್ಲ ಆಟ, ನನ್ನ ಮಗಳು ಫುಲ್ ಖುಷಿ. ವಾ, ಸಖತ್ತಾಗೈತಿ, ಆಟ ಆಡ್ಬೇಕು ಅಂತ ಅನ್ನೋ. ಅಯ್ಯೋ, ನನ್ನ ಮಗಳು ನೋಡಲ್ಲಿ ನೆನ್ಸ್ಕೊಂಡು ಬಿಟ್ಲು. ಏ ಏನೋ ನಿಂದು ಮಧು. ಏ
ಏ ಹಿಂಗಡೆ ಇಲ್ಲಿಂದ ತೆಗಿ, ಸಾಕಣತಿದೆ ಹೋಗು.
ಎಲ್ಲ ನನ್ ಕೈಲಿ ಕೊಟ್ಬಿಟ್ಟವ್ರೆ. ನೀನ್ ಹಿಡ್ಕ, ನೀನ್ ವಿಡಿಯೋ ಮಾಡ್ತಿದ್ಯಾ ಅನ್ಬಿಟ್ಟವ್ರೆ, ಎಲ್ಲ ಆಟ ಆಡ್ತವ್ರೆ.
ಸಾಂಗ್ ಬೇಡ.
ಅಲ್ಲೋಡಿಲ್ಲಿ ನನ್ನ ಮಗಳು ಅವಳು ಹೆಂಗ್ ಕೂತವ್ರೆ. ನನ್ನ ಮಗಳಿಗಂತೂ ಫುಲ್ ಖುಷಿ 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 ಖುಷಿ. I am happy. Super ಆಗಿದೆ ಬೀಚ್.
ಆ ಆಡು.
ಅಲ್ಲಿ ನೋಡಿ, ಇಲ್ಲಿ ಹೆಂಗ್ ಆಟ ಆಡ್ತಾಳೆ. ನಾನು ಎದ್ರಕತ್ತಾಳೆ, ಹೆಂಗಪ್ಪ ಆಟ ಆಡ್ಸೋದು ಬೀಚಲ್ಲಿ ಅನ್ಕೊಂಡ್ರೆ ಇವಳು ಹೋಗಿ ಆಟ ಆಡ್ತಾಳೆ, ಆಟ ಆಡ ಆರಾಮಾಗಿ ಅವ್ರ ಜೊತೆ.
ವಿಡಿಯೋ ಮಾಡ್ಕಣೆ ನಮ್ಮ ಮೂರ್ ಜನದ. ಏ, ಈ ಕಡೆ ಬಂಚೂರು.
ನನ್ನನ್ನು ಏನು ಇದ್ ಮಾಡ್ತಾನೆ ಇಲ್ಲ.
ಅಯ್ಯೋ, ತಲೆಗೆಲ್ಲ
ಅಲ್ಲಿ ನೋಡಲ್ಲಿ.
ಅದನು ಫೋನ್ ಹಾಳು ಮಾಡ್ಬೇಡ.
ಅಲ್ಲಿ ಅನ್ನೋದು ಮೇಲೆ.
ಏ ಸರಿ, ಹೆಂಗೆ?
ಹೆಂಗ
ಏ
ಎಸ್.
ಏ ಚೆನ್ನಾಗಿ ಕಾಣಿಸ್ತೈತಲ್ಲ? ವಾವ್, ವೇವ್ಸ್ ಜಾಸ್ತಿ ಆಯ್ತು. ಎಷ್ಟ್ ಚೆನ್ನಾಗಿ ಆ ಕಡೆ ಈ ಕಡೆ ಹೊಲಾಡ್ತೈತೆ ಜೋಗಲೆ ತರ. ಸೂಪರ್ ಅಲ್ಲ? ಸರಿ, ಖುಷಿ ಆಯ್ತಾ? ಆಯ್ತು, ವಾಪಸ್ ನೋಡಿ. ನನ್ ಮಗ್ಳಿ ನೋಡ್ ಖುಷಿ ಆಯ್ತಂತೆ ಕಣೆ, ಅದಕ್ಕೆ ಫುಲ್ ಎಲ್ಲ ನೆನ್ಬಿಟ್ಟವಳೆ. ವಾ, ಮತ್ತೆ ವೇವ್ಸ್ ಬಂತು, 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 ಬಂತು. ಅಯ್ಯೋ, ನೋಡಿ ಏನ್ ಸಖತ್ತಾಗೈತೆ ಸನ್ಸೆಟ್. ವಾವ್,
ಇನ್ನೊಂದ್ರ ಕಳಿಸ್ಕೊಳ್ಳೋದು ನಿನ್ ಫೋನಲ್ಲಿ ಅದೇ ಯಾವ್ದು ತಗೊಂಡಿದ್ದೀನಿ.
ಊಟ non veg ಚಿಕನ್ ಲಾಲಿಪಾಪ್. ಆದ್ರೆ ನಾನು ತಿಂತಿಲ್ಲ, ಇವ್ರು ತಿಂತವ್ರು ಇವರೆಲ್ಲರೂ, ನನ್ನ ಬಿಟ್ಬಿಟ್ಟು. ಅಲ್ಲ ಹೇಳಿ
ಅದ್ ಬೇರೆ ಹೇಳ್ಬೇಕಾ? ನೋಡಲ್ ಹೆಂಗ್ ಕೂತಿದ್ವಿ ನೋಡಿ, ನಿನ್ ನಂಬ್ಕೊಂಡು ಒಂದಕ್ಕೆ ರೋಡಲ್ಲಿ ಕೂರ್ಸಿದ್ಯಾ ನಮ್ಮನ್ನ.
ರೋಡ್ ಅಲ್ಲ, ಯಾರು ಯಾರು ನಂಬ್ಕೊ ಬಂದಿರೋದು?
ಹಾ, ನೀವು ನಮ್ಮನ್ನ.
ಹಾ, ಕರೆಕ್ಟ್, ಅದನ್ನೇ ನಾನು ಹೇಳಿದ್ದು. ನಾನು ನಿಮ್ಮನ್ನ, ಅದಕ್ಕೆ ನಾನು ರೋಡಲ್ಲಿ ಕೂರ್ಸಿದೀರ ನೀವು. ಚಿಚ್ಚಿ ತಿನ್ನು. ಇಲ್ಲಿ ನೋಡು, ಇಲ್ಲಿ ಚಿಲ್ಲಿ ಲಾಲಿಪಾಪ್, ಚಿಕನ್
ಆರೆಂಜ್ ಕೊಡಿ ಒಂದು.
ಅವಳು ಒಂದು ಫೋಟೋ ತೆಗಿತೀರಾ ರಾಣಿ?
ಲಾಲಿಪಾಪ್. ಹಾ, ಚಿಲ್ಲಿನಾ?
ಬೇರೆಯವ್ರಿಗೆ.
ಕುಡಿ, ನಾನು ಫೋಟೋ ತೆಗಿ. ಕುಡಿ ಕುಡಿ, ಇರು ಇರು, ಗಿಟ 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 ಗಿಟ. ಹಾ ಹಾ, ಕುಡಿ, ನಾನು ಫೋಟೋ ತೆಗಿ.
ಬಕಾಸುರ್ರು.
ಇದ್ರು ಇದ್ರು ಒಂದೇ ಫೋಟೋ ತೆಗಿ.
ಹಾ, ಚಿಕನ್ ಲಾಲಿಪಾಪ್ ಅಂತೆ, ಗ್ರೀಚನ್ ಚಿಕನ್ ಚಿಲ್ಲಿ ಚಿಕನ್ ಅಂತೆ, ಏನೇನೋ ತಿಂತವ್ರೆ.
ಆಮೇಲೆ ಇನ್ನೊಂದು ವಿಷಯ, ಬೆಳಗ್ಗೆ ಏನೇನ್ ಹಾಕೊಡೋದು ಬಟ್ಟೆನ ಈಗ್ಲೇ
ಎಲ್ಲಿಗೆ
ಎತ್ತಿಟ್ಕೋಬೇಕಾ?
ಎತ್ತಿಟ್ಬಿಡಿ.
ನಾ ಎತ್ತಿಟ್ಟಿದ್ದೀನಿ, ಮೇಲೆ ಇಟ್ಟಿದ್ದೀನಿ.
ಚೆನ್ನಾಗಿದೆ ಗೋಬಿ,
ಬಟಾಣಿ ಎಲ್ಲ ಹಾಕಿಯಾನೆ.
ಗಮ್ಮಂತೈತೆ.
ಹೌದಲ್ಲ?
ಓಹೋ,
ಅಲ್ಲ, ಅದು ಗೋವಿನ ಇಲ್ಲಿ
ರಾಣಿ ಕೋಪ ಬತ್ತು. ನಾವೇ ಅದನ್ನ ತಿಂತಾ ಇದೀವಿ.
ಚೂಡಲ್ವಾ ಅದು?
ಇನ್ನೊಂದ್ ಪ್ಲೇಟ್ ಇಸ್ಕೊಂಡು ಅವಳು ಒಂದ್ ಸ್ವಲ್ಪ ಹಾಕೊಟ್ಬಿಡಿ, ಅಲ್ಲಿ ಕುತ್ಕೋ ತಿಂದೇಳು ಆರಾಮಾಗಿ.
ಅವಳ ಹಂಗ್ ಖಾರ ತಿನ್ನಲ್ಲ,
ಖಾರ ಅದು ತಿನ್ನಲ್ಲ ಅವಳು.
ಒಬ್ಬ ಕಡೆ ಬಂದಲ್ಲಿ ಬಾಯ್ ಬಡ್ಕೊಂಡಿದ್ದೆ ಬಡ್ಕೊಂಡಿದ್ದೆ.
ಖಾರ ಜಾಸ್ತಿ.
ಆಮೇಲೆ ಇನ್ನೊಂದು ಹತ್ತ ಒಂದ್ಸಲ ಮಾತಾಡಕ್ಕೆ ನಮ್ಮ ಹತ್ರ ಬರ್ತಿರೋ ಗೊತ್ತಾ, ಇಬ್ರು ಮಲಗಿದ್ದಾರೆ ಸುಮ್ಮನೆ.
ಸುಡ
ಹ್ಮ್
ಅವಾಗ ಎದ್ದೇ ಇರ್ತಿಲ್ಲ ಕಾಮಿಡಿ.
ಹ್ಞೂ
ಆಮೇಲೆ ನಿದ್ದೆ ಬರ್ತದೆ.
ಮುದ್ದು ಸುಡ ಚೆನ್ನಾಗೈತೆ.
ಒಂದು ಒಂದೆರಡು ಅವರ್ ಮಲಗಿರೋ.
ಆದ್ರೆ ನಾವು
ತಗೊಂಡಿರೋದು ಮೂರು ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾನು ತಿನ್ನಲ್ಲ ಅಷ್ಟೊಂದು, ಇದು ಬರೀ ಟೇಸ್ಟ್ ಅಷ್ಟೇ.
ಹೌದಾ? ಇನ್ನೊಂದ್ಸಲ ಉರು ಸುಡ ಸುಡ. ನನ್ನ ಮಗಳು ನಂಗೆ ಉಡ್ಸ ಉರ್ವಿ ಉರ್ವಿ ತಿನ್ನಿಸ್ತಾಳೆ ಗೈಸ್. ನನ್ನ ಮಗಳು ಉರ್ವಿ ಉರ್ವಿ ತಿನ್ನಿಸ್ತಾಳೆ ಪಾಪ.
ಯಾರಮ್ಮ ಹಂಗೆ ಇಟ್ಕೊಂಡಿರೋದು?
ಸ್ಲೋಲಿ ಮುದ್ದು. ಅದು ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ ನ್ಯಾಚುರಲ್ ಆಗಿ. ಗೀತೆ ತೂ ಗೀತಾ ಅಂತ ಇದೀನಿ. ಮನು ಏನು ಆರ್ಡರ್ ಮಾಡ್ತೀರಾ?
ನೂಡಲ್ಸ್ ಏನಾದ್ರು ಮಾಡೋಣ ಇಲ್ಲ ಫ್ರೈಡ್ ರೈಸ್ ಅನ್ಕೊಂಡಿದ್ದೆ.
ಇಲ್ಲಿ ಏನು ಸಿಗುತ್ತೆ ನೋಡಿ ಫಸ್ಟು. ಏಯ್ ಮೆನು ಕೊಡು ಇಲ್ಲಿ ಮುದ್ದು.
ಬಿರಿಯಾನಿ, non veg ಎಲ್ಲ ಸಿಗುತ್ತೆ.
ಗೀತಾ ನಿಂಗೆ
ಕುಷ್ಕ.
ಕುಷ್ಕ
ರೋಟಿ ರೋಟಿ ಹೇಗೆ?
ರೋಟಿ
ಕರಿ
ಫಿಶ್ ಇದು ಚಿಕನ್ ಕರಿ ಇದ್ರೆ ತಗೊಳ್ಳಿ,
veg mutton curry.
Mutton curry ಕೇಳಿ
ನೋಡ್ತೀನಿ, ನೋಡೋಣ, ಟ್ರೈ ಮಾಡೋಣ.
ನೋಡಿ ನಿಮ್ಮ
ಟ್ರೈ ಮಾಡಿ.
ವೆಜ್ ಫ್ರೈಡ್ ರೈಸ್ ಏನಾದ್ರು ನೋಡೋಣ ಕಣೋ.
ಮೆನ್ಯೂ ಕೊಡಿ.
ಮುದ್ದು ಮೆನು ಕೊಡು. ಚಿಕನ್ ತಾಲಿ ಚೆನ್ನಾಗಿ. ಇದು ಪರೋಟ
ಇದ್ರಲ್ಲಿ ಮೆನ್ಷನ್ ಮಾಡ್ಬೇಕು ತಾನೇ ಚಪಾತಿ ಬರಲ್ಲ ಅಂತ.
ಹೇಗಿದೆ ಟೇಸ್ಟು? ವಿಡಿಯೋ ನೋಡ್ತೀರಾ ಎಲ್ರಿಗೂ happy women's day. Okay, ಈ ಟ್ರಿಪ್ಪು ತುಂಬ ಚೆನ್ನಾಗಿತ್ತು, ನನಗೂ ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ. ನೀವು ಫ್ರೆಂಡ್ಸ್ಗಳ ಜೊತೆ ಹೋದರೆ ಯಾವ ಥರ ಎಂಜಾಯ್ ಮಾಡ್ತೀರಿ, ಇದೇ ಥರ ಎಂಜಾಯ್ ಮಾಡ್ತೀರಾ ಅಂತ ಕಮೆಂಟ್ ಹಾಕಿ. ಓಕೆ, ನನ್ನ ಚಾನೆಲ್ಲ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಇಷ್ಟ ಆದರೆ ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Okay, bye.